ಅಶೋಕನ ತಂದ್ರಿ.
ಹಾ.
ಘಟಪ್ರಭಾ ಜಾತ್ರೆ ಇತ್ತು, ಆ ಜಾತ್ರೆ ಹೊಳ್ಳಿ ಅವನೇ ತಂದ್ರಿ.
ಹಾ.
ಮಾತುಕರ ಮನಿಗೆ ಬಂದ ಬಳಕ ನೆನಕೆ ಬಿದ್ದವ್ರಿ ಹೋರಿ.
ಅದಕ್ಕೆ ಹಾ.
ಅವ್ರು ಏನೋ ದವಾಖಾನೆ ಬವಾಖಾನೆ ಮಾತು ಎಲ್ಲ ರಗಡೆ ಮಾಡಿದಾರೆ ಎಲ್ಲ ಉಪಚಾರ ಯಾನ ಆಗಿದ್ದಿಲ್ಲ.
ಹಾ. ಹಾ. ಹ್ಮ್.
ಇವ ನಾನು ಅಂತೀನಿ ಚಾ ಕುಡ್ಲ್ಯಾರ ಹಾಕಿಲ್ಲ, ನಾ ಹೋರಿ ಹ್ಯಾಂಗ ಹೋಯ್ಲಿ ಅಂದತ್ತೀವಿ.
ಹಾ. ಕೇಳ್ತಿರ್ಲಿಲ್ಲ.
ಈಗ ನಾವು ಹೊಲ್ದಾಗ ನೋಡಿ ಎಲ್ಲ ಎಲ್ಲಿ ಪುನಃ ಹಿಡಿದು ಕಾರ್ ಬರ್ತಾವ ಆ ರಾಜ ಹೆಸರು ಮ್ಯಾಗ.
ಹಾ. ಹಾ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಬೀಜದ ಹೋರಿ ತಿಕ್ಕುಂಡಿಯ ರಾಜ ಶ್ರೀಶೈಲ್ ದಳವಾಯಿ ಅವರ ತಿಕ್ಕುಂಡಿ ರಾಜ ಎತ್ತಿನ ಬಗ್ಗೆ ಸಂಪೂರ್ಣ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಅಜ್ಜ ನಮಸ್ಕಾರ.
ನಮಸ್ಕಾರ ರೀ. ನಮಸ್ಕಾರ.
ನಿಮ್ಮ ಹೆಸರು?
ಸೋಮನಿಂಗ್ ಗುರುಪಾದ ಶರಣಾರ್ಥಿ, ಬೆಳುಂಡಿ.
ಯಾವ ಊರು ಅಜ್ಜ? ಬೆಳ್ಳುಂಡಿ.
ಹ್ಮ್
ಈಗ ತಿಕ್ಕುಂಡಿ ಎತ್ತು ನಿಮ್ದು ನಿಮ್ಮ ಮನೆಯಲ್ಲಿ ಹುಟ್ಟಿದ್ದಲ್ವಾ?
ನಮ್ಮ ಮನೆಗೆ ಹುಟ್ಟಿದ್ರಿ.
ಅದು ನೀವು ಎಲ್ಲಿಂದ ಆಕಳನ್ನ ತಂದಿದ್ರ?
ಆ ಚಡಚಣ ಜಾತ್ರೆಗೆ ಹೋಗಿದ್ದೇವ್ರಿ ನಾವು.
ಹಾ.
ಚಡಚಣ ಜಾತ್ರೆ ಶಿವನೂರು ಶಿವಪ್ಪ ಒಂದು ಇಪ್ಪತ್ತ್ ಮೂರು ಕೊಟ್ಟೆವು.
ಈಗ ಮೊದಲು ಮೊದಲು ನೀವು ಎಲ್ಲಿಂದ ತಂದಿದ್ರಿ ಅದನ್ನ ಆಕಳನ್ನ?
ಆಕಳ ನಮ್ಮದೇ ಮನೆ ಮನೆ ಆಕಳ ಅದು.
ಮನೆ ಆಕಳ ಎತ್ತು. ಅದನ್ನ ಯಾವ ಎತ್ತಿನ ಕಡೆಯಿಂದ ಕಟ್ಸಿದ್ರಿ?
ಆ ಕೊಡಮೂರು ಕೆತ್ತಿನ ಕಟ್ಸಿದೀವಿ ತಿಕ್ಕೊಂಡಿದ್ದೀವಿ ಸಿರ್ಸು ಹ್ಞೂ ಹಾಂ ಕೊಡಮೂರು ಕೆತ್ತಿನ ಕಟ್ಸಿದೀವಿ.
ಯಾರ್ದು? ತಿಕ್ಕೊಂಡಿ ಶಿರ್ಸು ಅವರ ಕೋಡ್ಮೂರ್ ಕೆತ್ತಿನ ಕಡೆಯಿಂದ ಕಟ್ಸಿದ್ರಿ. ಹಾ.
ಅದ್ರಲ್ಲಿ ಅದು ರಾಜ ಹುಟ್ಟಿತ್ರಿ. ಅದು
ರಾಜ ಹುಟ್ಟು ಹುಟ್ಟುವಾಗ ಹೇಗಿತ್ತು ಅಜ್ಜ ಅದು?
ಹಿಂಗೆ ಐತ್ರಿ. ಇದೇ ನಮ್ಮನ್ನ ಕೊಂಬ ಮಾಸು ಜರ
ಹಾ.
ಅವ್ನು ಕೆಂಪು ಜುಳುಕೈತ್ರಿ
ಕೆಂಪು
ಕೆಂಪು ಜುಳುಕಿತ್ತು.
ಹುಟ್ಟಾಕ.
ಹಾಂ ಮಾ
ಮುಂದೆ ಮುಂದೆ ಕಲರ್ ತಿರುಗಲತ್ತ
ಹಾ.
ಕಲರ್
ಕೋಳ್ಸಾ ಬತ್ರಿ
ಕೋಸಾವತ್ತು.
ಹ್ಮ್
ನಂತರ ಈ ಕಾಲ್ಗಳಲ್ಲಿ ಮುಖದಲ್ಲೆಲ್ಲ ಹೇಗಿತ್ತು ಅಂತ?
ಏ ಎಲ್ಲ ಅಗದಿ ಬರೋ ಕರೆಕ್ಟ್ ಎಲ್ಲ
ಹಾ.
ಕಿವಿ ಸಣ್ಣ ರೀ,
ಎಲ್ಲ ಚೊಕ್ಕ ಎಲ್ಲ ಅಗದಿ ಹರಿದು ಬರಂಗಿತ್ರಿ ಬದಲು
ಹಾ.
ಗಿಣಿ ಮೂವತ್ತು ರೀ.
ಹ್ಮ್.
ಚಂದ ಇತ್ರಿ ಒಳ್ಳೆ ಅದ ಒಳ್ಳೆ.
ಹಾ. ಎಷ್ಟು ವರ್ಷ ಆಯ್ತು ಅಜ್ಜ ನಿಮ್ಮ ಮನೇಲಿ ಅದು?
ಇದು ನಮ್ಮಲ್ಲಿ ಒಂದೇ ವರ್ಷ ಕೊಟ್ಟೆ, ಹನ್ನೊಂದೇ ತಿಂಗಳು ಹೊಟ್ಟೆ ನಮ್ಮ ಅಂತಿ.
ಹನ್ನೊಂದು ತಿಂಗಳು ಹನ್ನೊಂದು ತಿಂಗಳು ರೀ.
ಹಾ.
ದೋನ್ ಹಜಾರ್ ಸೋಳಾ ಸಾಲಿ ಸೋಳಾಕ್ ರೀ, ಎರಡು ಸಾವಿರ ಹದಿನಾರನೇ ಇಸ್ವಿಗೆ ರೀ ಶಿವನೂರು ಶಿವಪ್ಪ ಕೊಟ್ಟು.
ಹಾ. ಶಿವನೂರು ಅವ್ರಿಗೆ ಕೊಟ್ಟಿದ್ರಿ. ಅದ್ರ ಮುಂದೆ ಏನಾಯ್ತು ಅಜ್ಜ?
ಹ್ಮ್ ಶಿವನೂರು ಶಿವಪ್ಪ ಹೋಗಿಕ್ಕಿಂತ ಅವ ಮಾಡಿದ್ರ ಕಡೆ ಮತ್ತೆ ಹಾ ಹರವೀರ ಅಶೋಕ್ ಕೊಟ್ರಿ ಒಂದು ಅರವತ್ತಕ್ಕೆ.
ಯಾರಿಗೆ ಕೊಟ್ಟಿದ್ರು? ಹಾ. ಹಾ.
ಅಂದ ಅಲ್ಲಿ ಮತ್ತೆ ಅವ ಜಿನ್ನಾಪ್ ತೊಗೊಂಡ್ರಿ ಒಂದು ಎಂಬತ್ತಕ್ಕೆ.
ಹಾ.
ಮತ್ತೆ ಅಲ್ಲಿದಲ್ಲಿ ತೊಗೊಂಡು ಅಶೋಕ್ ತೊಗೊಂಡು ಮತ್ತೆ ದೋನ್ ಲಾಕ್ ಕೊಟ್ಟ ಅವ.
ಹಾ.
ಆಯಿಂದ ಮುಂದೆ ಹಿವರ್ಗಾವ ಸತ್ಯೇಶ ಒಯ್ದ್ರಿ ಅದ್ರ ಸಾಡೆ ತೀನ್ ಲಾಕ್ ಕೊಟ್ರಿ.
ಹಾ. ಹಾ.
ಅಲ್ಲಿ ಮುಂದೆ ಮತ್ತೆ ಅವ ಏನು ಮತ್ತೆ ಅವ ಅಶೋಕನ ತಂದ್ರಿ.
ಹಾ.
ಘಟಪ್ರಭಾ ಜಾತ್ರೆ ಇತ್ತು, ಆ ಜಾತ್ರೆಗೆ ಹೊಳ್ಳಿ ಅವನೇ ತಂದ್ರಿ ಮಾತುಕರ.
ಹಾ. ಘಟಪ್ರಭಾ ಪ್ರದರ್ಶನದಲ್ಲಿ ಅವರು ಅಶೋಕ್ ಹಾರಿಗಿರಿ ಅವರು ತಗೊಂಡ್ ಬಂದಿದ್ರು.
ಹಾ ತಂದ್ ಹಾ ಅಲ್ಲಿ ಮತ್ತೆ ಪುನಃ ಅವ ಅಲ್ಲಿ ಅದು ಹಾರುಗಿರಿ ಏನ್ ಇದು ಆಯ್ತ್ರಿ, ಬಂದು ಹೋರ್ ನೆಲಕ್ಕೆ ಬಿತ್ರಿ.
ಹಾ. ಅದು ಪ್ರದರ್ಶನ, ಘಟಪ್ರಭಾ ಪ್ರದರ್ಶನ ಆದ್ಮೇಲೆ, ಘಟಪ್ರಭಾ ಪ್ರದರ್ಶನದಲ್ಲಿ ಚಾಂಪಿಯನ್ ಆದ್ಮೇಲೆ ಆರಾಮ್ ತಪ್ಪಿತು ಅದಕ್ಕೆ.
ಹಾ ಬಂದ್ ಕಿರಿ ಮನಿಗೆ ಬಂದ ಬಳಕ ನೆಲಕ್ಕೆ ಬಿದ್ದದ್ರಿ ಹೋರಿ.
ಹಾ.
ಹಿಂಗಾಗಿ ಮತ್ತೆ ಮುಂದೆ ಅವ ಸಿರ್ಸು ನೋಡ್ಲಕ್ ಹೋಗಿದ್ರಿ. ಅಲ್ಲಿ ಮದ್ವಿ ಇತ್ತದ್ರಿ.
ಹಾ.
ಆ ಮದ್ವಿಗೆ ಹೋದಾಕ್ರ ಹೋರಿ ನೋಡ್ಯಾನ ಇವ.
ಹಾ.
ನೋಡಿದ ಬಳಕ ನಾನು ತೋ ಅಂತ ಹೇಳಿ ಅಂದರ್ತ ಅವನಿಗೆ.
ಹಾ.
ಎಲ್ಲಾರು ಹೋಗಿ ನೋಡಿ ಬಂದಾರ, ಯಾರ ಕೈಲಿ ಧೈರ್ಯ ಐತಿಲ್ಲ ನೋಡು, ನೆಲಕ್ ಬಿದ್ದು ಹೋರಿ ಇವ ತಂದಾನ.
ಆಗಿರ್ಲಿಲ್ಲ. ಹಾ. ಏನಾಗಿತ್ತದ ಅವಾಗ ನೆಲಕ್ಕೆ ಬೀಳುವ ಹಾಗೆ?
ಆ ಅದು ಏನಾಗಿತ್ತು ಯಾರು ನಾವ್ರಿ ಯಾ ನಾವು ಇಲ್ರಿ. ಅದು
ಇಲ್ಲ, ಏನಂತ ಅಲ್ಲಿ ಏನ್ ಹೇಳ್ತಿದ್ರು? ಏನ್ ಆ ಯಾತ್ರ ಸಲುವಾಗಿ ಕೆಳಗೆ ಬಿದ್ದಿತ್ತು ಅಂತ ಹೇಳ್ತಿದ್ರು ಅಲ್ಲಿ?
ಅದು ನೆದರಾಗ್ಯದ ಅವ್ರು.
ನೆದರಾಗಿತ್ತು. ಹಾ
ಹಾ, ನೆದರಾಗಿ ಕಾಲೇ ಹೋಗ್ಯಾವ,
ಡಾಕ್ಟರ್ ಉಪಚಾರ ರಗಡ್ ಮಾಡಿದ್ರಿ ಅವರು.
ಹಾ
ಕಾಲೇ ಹೋಗ್ಯಾವ ಅಂತ ಹೇಳಿದ್ರಿ ಅವ್ರು. ಅವ್ರು ಏನೋ ದವಾಖಾನೆ ಬವಾಖಾನೆ ಮಾತು ಎಲ್ಲ ರಗಡೆ ಮಾಡಿದ್ರಿ ಎಲ್ಲ ಉಪಚಾರ ಯಾನ ಆಗಿದ್ರಿ ಅವ್ರು.
ಹಾ ಹಾ. ಹ್ಮ್
ಇವ ಲಗ್ನಕ್ಕೆ ಹೋಗಿರ್ತಲ್ಲಿ ಲಗ್ನಕ್ಕೆ ಹೋಗೋಣ ಕುಡೋರು ಅದೇ ಹೋರಿ ಏನಣ್ಣ.
ಹ್ಮ್
ಇವ ನಾನು ಅಂತೀನಿ ಚಾ ಕುಡ್ಲಾರ ಹಾಕಿಲ್ಲ, ನಾ ಹೋರಿ ಹ್ಯಾಂಗ ಹೋಯ್ಲಿ ಅಂದತ್ತೀವಿ.
ಹಾ
ಆಯಿಂದ ನಾವು ಕುಡ್ತೇವ್, ನೀ ಯಾವಾಗ ಆ ತಿಳಿದಾಗ ಕುಡು ಅಂತಂದ್ರದ್ರಿ ಅವ್ನು ರೊಕ್ಕ.
ಹಾ
ಅದ್ ಎಷ್ಟು ಕುಡು ಅತಿ ನಮಗ ಅಂತ ಕೇಳೋದ್ ಇವ.
ಹಾ
ನಾವು ಅಟ್ಟು ಇಟ್ಟು ಯಾನ್ ಹೇಳಂಗಿಲ್ಲ, ಎಷ್ಟು ಎಷ್ಟು ತಿಳಿತದ ಅಟ್ಟೆ ಕೊಡು ಅಂದತ್ತೇವ್.
ಹಾ ಹಾ
ಒಂದು ಲಾಕ್ ಕೊಡ್ತೀನಿ ಅಂದತ್ತೇವ. ಅದು ಹೋರಿ ದುರಸಾಗಿ ನಿಂತ ಬಳಕ ನಾ ಕೊಡವ್ ರೊಕ್ಕ, ಮತ್ತೆ ಹಂಗ ಹಿಂಗೆ ಆಯ್ತಪ್ಪ ನಾ ಕೊಡಂಗಿಲ್ಲ ಎಲ್ಲ ಹೇಳಿ ಒಯ್ದದ್ರಿ ಅವ.
ಹಾ ಕೊಡಲ್ಲ. ಹಾ ಹ್ಮ್
ನೀ ಯಾವಾಗ ಕೊಡ್ತಿ ಕೊಡು ಮಾತ್ರ ಆಯ್ತು, ನನ್ನಲ್ಲಿ ಇದು ಆಗೋದು ಅದ ನೆಲಕ್ಕೆ ಬಿದ್ದದ ಇದು.
ಹ್ಮ್
ಇವ ತಂದ ಕಿರಿಂದ ಆಯುರ್ವೇದಿಕ್ ಔಷಧ ಮಾಡಿದ್ರಿ ಸಿರ್ಸೂರಿ ಸಿರ್ಸು ತಂದಕಿರಿ ಆಯುರ್ವೇದಿಕ್ ಮಾಡಿ ಒಂದ್ ಎರಡು ತಿಂಗಳ ದಿನ ಹೋರಿ ಎಬ್ಬಿಸಿದ್ರಿ.
ಯಾರು? ತಿಕ್ಕುಂಡಿ ಶಿರ್ಸು ಅವರು. ಹಾ
ಹೋರಿ ಎರಡು ತಿಂಗಳದ ರಿಪೇರಿ ಆಯ್ತು ಎರಡು ತಿಂಗಳದ.
ರಿಪೇರಿ ಆಯ್ತು. ಹಾ
ಮುಂದೆ ನೀವು ಸಿರ್ಸು ಚಾನ್ಸ್ ಆಯ್ತು.
ಹಾ ಅಲ್ಲಿಂದ ತಿಕ್ಕುಂಡಿ ಅದು ರಾಜ ಬ- ತನ್ನ ಹೆಸರೇ ಬದಲಾಯಿಸ್ಬಿಡ್ತು.
ಹಾ, ಹೆಸರೇ ಬದಲಾಗಿ ಬಿಡ್ತಿರಿ ಅದು.
ಹ್ಮ್
ಏನು ಹೋರಿ ಅಂದ್ರೆ ಮುಂದೆ ದನ ಬರೋದು ದನ ರೀ, ಲೆಕ್ಕ ದನ ಬರೋದು.
ಹಾ
ದಿನ ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತು ಹಾಕೋ ಆ ಹೊಟ್ಟೆ ಹಜಾರ್ ರೂಪಾಯಿ ತಗೋತೀರಿ ಅವಾಗ ಒಂದು ವರ್ಷ ದಿನ ರೀ.
ಅಷ್ಟು ಆಕಳು ಬರ್ತಿದ್ವು. ಹಾ ಹಾ
ವರ್ಷ ಆಗಣ ಮುಂದೆ ಎರಡು ಸಾವಿರ ಹತ್ತದ್ರಿ ಅವ.
ಹಾ
ಹಾ, ಅವ ಎಷ್ಟು ಕೊಟ್ಟ ಹಂಗೆ ರೊಕ್ಕ ಪಕ್ಕ ಹಿಂಗೆ ಎಂದು ಏನು ಇಟ್ಟೇ ಕೂಡ್ರಿ ಎಂದು ಹೋಯ್ತಿರಿ.
ಹಾ
ಹ್ಞೂ ಹೇಳಿದ್ರಿ, ಹ್ಞೂ ಕೂಡ್ರಿ.
ಬಡವ್ರು ಇದ್ರು ಇರ್ಲಿ ಎಟ್ ಕೊಡ್ತಿ ಕೊಡಿ ಕಟ್ಸೋಣ.
ಹಾ ಕಟ್ಸ್ಕೊಂಡು ಹೋಗ್ತಿದ್ರು.
ಹಾ, ಹೋಗಿ ಕಟ್ಸ್ಕೊಂಡ್ ಬಂದಿರಿ ನಾವು.
ಹಾ
ನಾವು ಕಟ್ಟಿ ಹಾಕೋ ನಮ್ಮ ಎಲ್ಲ ಕಟ್ಟಿ ಮತ್ತೆ ಹೊಳ್ಳಿ ಉರ್ಪಡಿ ಹಾಕೋ ಕಟ್ಟಿಸ್ರಿ ಮೀರಿ ಅವು ಮತ್ತೆ ಹುರುಗ್ ಚಲೋ ಮಾರ್ಯಾವ್ರ.
ಹಾ
ಮತ್ತೆ ಹಲಗರ್ಜಿ ಮಾರಿಲ್ರಿ ಅವು, ಚಲೋ ಮಾರ್ಯಾವ.
ಹಾ. ಹ್ಮ್ ಅದ್ರ ಕರುಗಳು ಕೂಡ ಒಳ್ಳೆ.
ಏ ಒಳ್ಳೆ ಲೆಕ್ಕಲೆ ಮಾರಿ.
ಹ್ಮ್
ನಮ್ಮಲ್ಲೇ ಒಂದಿತ್ತು, ಅದ್ರ ಹೋರಿಕರ ಕಾಯ್ದೇವ್ರಿ ನಾವು.
ಹಾ
ಕಾಯ್ದು ಹೋದ ವರ್ಷ ಕೊಟ್ಟಿದ್ರಿ ನಾಲ್ಕು ಲಾಕ್.
ನಾಲ್ಕು ಲಕ್ಷಕ್ಕೆ ನೀವು ಹೋದ ವರ್ಷ ಕೊಟ್ಟಿದ್ದೀರಿ ಅದ್ರ ಗೊರ್ಲುನ.
ಹಾ, ಮತ್ತೆ ಕೊಟ್ಟಿದೀವ್ರಿ.
ಯಾರಿಗೆ ಕೊಟ್ಟಿದ್ದ ನೀವು ಅವಾಗ?
ಅದು ಇವು ಕೊಟ್ಟಿ ಮಂಟೂರ ಮಂಟೂರ್ ಕೊಟ್ಟಿದೀವ್ರಿ.
ಮಂಟ್ರು ಅವ್ರಿಗೆ ಕೊಟ್ಟಿದ್ದೀರಿ.
ಹ್ಮ್
ಈಗ ನಿಮ್ಮ ಮನೆಯಲ್ಲಿ ಇದ್ದಾಗ ನೀವು ಆಹಾರ ಏನೇನ್ ಹಾಕ್ತಿದ್ರಿ ಅಜ್ಜ ಸಣ್ಣ ಕರು ಇದ್ದಾಗ?
ಏ ಹಾಲು ಹಾಲಕ್ಕೆ ಹಿಂಡ್ರಿ ಒಂದ್ ಮುಖ ಹಾಲು ಹಾಕಿದೀವಿ.
ಹಾ ಹಾಲು ಹಾಕ್ತಿದ್ರಿ.
ಹಾಲು ಹಾಲು ಅಂದ್ರೆ ಏನು ಸುಮ್ಮ ಆಡುಗಳು ಪಡುವ ಹಿಡ್ದಿವಿ. ಅವಾಗ ನಮ್ಮಲ್ಲಿ ಎಮ್ಮೆ ಐತ್ರಿ ಐತಿಲ್ರಿ, ಸುಮ್ಮ ಆಡಿನ ಹಾಲ ಹಂಗ ಹಿಂಗ ಒಂದು ಅರ್ಧ ಲೀಟ್ರ ಹಾಕೋತಿದ್ದೇವ್ರಿ.
ಹಾ ಹಾ ಹಾ
ಮಾತ್ರ
ಈಗ ತಿಕ್ಕುಂಡಿ ರಾಜ ಆ, ನಿಮ್ ಹೆಸರು ಮಾಡೋಕ್ಕಿಂತ ಮುಂಚೆ ನೀವು ಮ- ಮೊದಲು ನಿಮ್ ಜನರಿಗೆಲ್ಲ ಪರಿಚಯ ಆಯ್ತಾ ನಿಮ್ಮದು, ಅಥವಾ ಈ ತಿಕ್ಕುಂಡಿ ರಾಜ ಬಂದ್ಮೇಲೆ ಪರಿಚಯ ಆಯ್ತಾ ಅಂತ?
ತಿಕ್ಕುಂಡಿ ರಾಜ ಹಿಂದಿನ ಹೋರಿ ಮಾರದ್ರೊಳಗೆ ಪರಿಚಯ ಆಯ್ತ್ರಿ ನಮಗ್.
ಹಾ
ಮೊದಲೇ
ಹೋರಿ ಮಾರೋಕಿಂತ ನಮ್ದು ಯಾರು ಎಲ್ಲಿ ಯಾರು ಕೇಳ್ತಿಲ್ಲ. ಈಗ ನಾವು ಹೊಲ್ದಾಗ ನೋಡಿ ಎಲ್ಲ ಎಲ್ಲಿ ಪುನಃ ಹಿಡಿದು ಕಾರ್ ಬರ್ತಾವ ಆ ರಾಜ ಹೆಸರು ಮ್ಯಾಗ.
ಕೇಳ್ತಾ ಇರ್ಲಿಲ್ಲ. ಹಾ ಹಾ ಅಂದ್ರೆ ರಾಜನ ಹೆಸರು ನಿಮ್ಮ ನಿಮ್ಮ ಹೆಸರನ್ನ ಪುನಃ ತಕನು ಮಾಡಿದೆ ಅಂತ.
ಹಾ, ನಮ್ದು ಆಕಳು ಆಕಳ ನಮ್ಮ ಫೋಟೋ ಎಲ್ಲ ಹೋಗಿ ಹಲವು ಸರಿ ಫೋಟೋ ತೆಗೆದುಕೊಂಡು ಎಲ್ಲ ಹೋಗ್ಯಾವ್ರಿ.
ಹಾ ಹೋಗಿದ್ದೀವಿ.
ಈಗ ಕ- ಆಕಳುಗಳೆಲ್ಲ ಇದಾವ ಅಜ್ಜ ನಿಮ್ಮ ಮನೆಯಲ್ಲಿ?
ಹಾ, ಅದಾವ್ರಿ.
ನೀವು ಎಷ್ಟು ವರ್ಷದಿಂದ ತಿಕ್ಕುಂಡಿ ರಾಜ ಹುಟ್ಟೋಕ್ಕಿಂತ ಮುಂದೆ ಮ- ಎಷ್ಟು ವರ್ಷದಿಂದ ಕರುಗಳನ್ನ, ಕಿಲಾರಿ ತಳಿಗಳನ್ನ ಕಟ್ತಿದ್ರಿ ಅಜ್ಜ?
ಹಂಗೆ ಕಟ್ಸ್ಕೊತ ಬಂದಿವ್ರಿ, ಹಂಗೆ ಕಟ್ಸ್ಕೊತ ಬಂದೀವಿ ಬಿಡ್ರಿ.
ಹಾ
ಅಂದ್ರ ನಮ್ಮ ಆಯಿ ಇಡು ದನ ಇದಾವ್ರಿ ನಮ್ಮಲ್ಲಿ ಎಲ್ಲ.
ಮತ್ತೆ
ಇನ್ನೂ ಒಂದ್ ಹಿಂಡ್ ದನ ಇದ್ವಿ ರೀ.
ಹಾ ಹಾ
ಇನ್ನು ನಮ್ಮ ತಲೆ ಉಳ್ದ ಶಿವ ಹಾಕೋದು ಅಂತ.
ಈಗ ಅಜ್ಜ, ಒಂದ್ ಸಣ್ಣ ಕರುಗಳು ಹುಟ್ಟಿದಾಗ ಬೆಳವಣಿಗೆಯಲ್ಲಿ ಸಮಸ್ಯೆ ಆಗತ್ತೆ, ಈ ಜಂತುಗಳಾಗೋದು ಮತ್ತೆ ಆ, ಈ ತರ ಮಾಡಿಸ್ತಿದ್ರಿ?
ಹಾ ರೀ. ಹಾ, ಡಾಕ್ಟರ್ ಇಂಜಿನ್ ಮಾಡಿಸ್ತೇವ್ರಿ ನಾವು. ಹಾ, ಇಂಜಿನ್ ಮಾಡಿಸ್ತೇವ್ರಿ, ಇಂಜಿನ್ ಮಾಡಿಸ್ತೇವ್ರಿ.
ಇಂಜೆಕ್ಷನ್ ಮಾಡಿಸ್ತಿದ್ರಿ? ಹಾ
ಈ ಯಾರು ರೋಗ ಬರೋದು ಸದ್ಯ ಕಾಲ್ ಬ್ಯಾನಿ ಬಾಯಿ ಬ್ಯಾನಿ ಬರ್ತಾವಲ್ರಿ ಎಲ್ಲ, ಇಂಜೆಕ್ಷನ್ ಮಾಡಿಸ್ತೀವ್ರಿ ನಾವು.
ಹಾ. ಅವಾಗ ತಿಕ್ಕುಂಡಿ ರಾಜಾಗ ನೀವು ಏನಾದ್ರು ಆ ತರ ಮಾಡ್ಸಿದ್ರಾ ಈಗ ಅಥವಾ?
ಏನು ಮಾಡಿ
ಏ ಏನೋ ಆಳ ಏನೋ ಇಲ್ರಿ, ಏನೋ ಇಲ್ಲ.
ಏನಿಲ್ಲ. ಅವಾಗ ಏನು ಈ ತರ ಮಾಡಿಸ್ತಾನೆ ಇರ್ಲಿಲ್ಲ ಔಷಧ ಆಗ್ಲಿ ಅಥವಾ?
ಏ ಏನೋ ಏನೋ ಇಲ್ರಿ. ಏ ಏನೇನೋ ಏನೇ ಇಲ್ರಿ.
ತಾಯಿ ಹಾಲಾಟ ಕುಡಿತಿತ್ತು.
ಹಾಲ ಹಾಲ.
ತಾಯಿ ಹಾಲಷ್ಟೇ ಹಾಕ್ತಿದ್ರಿ.
ಆಯ್ತು, ಆಡಿನ ಹಾಲ ಅದು ಇದು ಹಾಕಿ.
ಹಾ,
ಎಷ್ಟು ಎಷ್ಟು ವರ್ಷ ಕುಡ್ದಿತ್ತಾನ ಹಾಲದು?
ಎಲ್ಲಿದ್ರಿ? ಹನ್ನೊಂದು ತಿಂಗಳ ಮಾರಿದೇವ್ರಿ ಇದು.
ಹನ್ನೊಂದು ತಿಂಗಳು. ನಿಮ್ ಪ್ರಕಾರ ಈಗ ಒಂದು ಸಣ್ಣ ಕರು ಹುಟ್ಟಿದ್ರೆ ಎಷ್ಟು ತಿಂಗಳು ಹಾಲು ಕುಡಿಸ್ಬೇಕಜ್ಜ ಕರುಗಳಿಗೆ?
ಹಾ ಹಾ, ಒಂದ್ ಆರು ತಿಂಗಳು ಕುಡಿಬೇಕಲ್ರಿ ಹಾಲು.
ಕಡಿಮೆ ಅಂದ್ರು ಆರು ತಿಂಗಳು ಕುಡಿಬೇಕು.
ಆರು ತಿಂಗಳು ಕುಡಿಬೇಕು.
ಹಾ
ಐದು ಮೂರು ತಿಂಗಳ ಆಕಳ, ಐದು ಮೂರು ತಿಂಗಳ ಆಕಳು ಕಟ್ತಾವ್ರಿ ನಮ್ಮ.
ಹಾ, ಮೂರ್ ತಿಂಗಳು ಕಟ್ಸ್ತೀರಿ.
ಆಯ್ತು, ಮೂರು ತಿಂಗಳು ಹಾಲು ಕುಡಿತೇವೆ, ಮೂರು ತಿಂಗಳ ಅಡಿ ಎರಡು ಅಡಿ ತಿಂಗಳ ಕುಡಿತಾವ್ರಿ ಹಾಲು.
ಕುಡಿತವೆ.
ಹಾ.
ಈಗ ನಾವು ಜಾಸ್ತಿ ಬಿಟ್ರೆ, ಅಂದ್ರೆ ದೊಡ್ಡ ಕರು ಆಗೋ ತನಕ ಬಿಟ್ರೆ ಏನಾದ್ರೂ ಸಮಸ್ಯೆ ಆಗತ್ತ ಅಂತ ಕರುಗಳಿಗೆ?
ಏ ಏನ್ ಸಮಸ್ಯೆ ಏನು, ಹಾಲು ಏಟ್ ಕೊಡೋರು ಚಲೋ ಅಲ್ರಿ, ಒಳ್ಳೇದ್ರಿ, ಒಳ್ಳೆ ಒಳ್ಳೇದು.
ಸಮಸ್ಯೆ ಇಲ್ಲ, ಚಲೋ, ಒಳ್ಳೇದು. ಹಾ
ಅದು ಆಕಳು ಕಟ್ತಾವ, ಆಕಳು ಐದು ಒಪ್ಪ ಅಂದ್ರೆ ಚಂದಿ ಚಾಲನೆ ರೀ.
ಹಾ
ಐದು ಬಿಟ್ಟು ಅಂದ್ರೆ ಗಟ್ ಕಟ್ತಾವ, ಚಂದಿ ಕಡ್ದು ಬಿಡುದು.
ಕಡ್ದು ಬಿಡ್ತೀರಿ.
ಹಾ,
ಆ, ಒಟ್ಟಾರೆಯಾಗಿ ನೀವು ತಿಕ್ಕುಂಡಿ ರಾಜನ ಬಗ್ಗೆ ಏನ್ ಹೇಳಕ್ ಕೊಡ್ತೀರಿ ರಾಜ? ತಿಕ್ಕುಂಡಿ ರಾಜ ಎತ್ತಿನ ಬಗ್ಗೆ ನಿಮ್ಗೆ ಏನ್ ಅನ್ಸತ್ತೆ ಅಂತ?
ತಾವ ಉಮ್ಮೇದಾರ ಅನ್ಸ್ತಾರ್ರಿ ರಾಜ, ಒಳ್ಳೆ ಉಮ್ಮೇದಾರ ರೀ,
ಹಾ, ಒಮ್ಮೆ ಮತ್ತೆ ಅಂತದೊಂದು ಎತ್ತು ನಿಮ್ಮ ಮನೆಯಲ್ಲಿ ಹುಟ್ಟುವಂತ?
ಒಳ್ಳೆ ಹೌದು. ಎತ್ತು ಮಾರಿದೆ ರೀ.
ಹಾ, ಇಲ್ಲ, ಈಗ ಇನ್ನು ಮುಂದೆ ಏನ್ ಯಾವ್ದಾದ್ರು ಎತ್ತು ಹುಟ್ಟು ಹಿಂಗೆ ನೀವು ಬೇಡ್ಕೊಳ್ತಿದ್ದೀರಾ ಅಂತ ಏನಂತ?
ಬೇಡ, ಹಾ, ಹುಟ್ಟಬೇಕಲ್ರಿ ಶಿವ ಅಂತವು,
ಹಾ ಹಾ.
ಹುಟ್ಟಬೇಕಲ್ರಿ ಅಂತವು.
ಈಗ ನೀವು ಹೊರ್ತಿ ಜಾತ್ರೆಗೆ ಬಂದಿದ್ರಿ, ಎಷ್ಟು ಕರು ತಂದಿದ್ದೀರ ಅಜ್ಜ?
ಎರಡು ಆಕಳು ಮಾಡ್ಕೊಡ್ತಾರೆ ಎರಡು ಎರಡು.
ಅವು ಎರಡು ಯಾವ ಎತ್ತಿನ ಅಜ್ಜ?
ಒಂದು ಕುರವಾಡಿ ಬಾಪುನ ಎತ್ತಿಂದ ರೀ, ಒಂದು ನಮ್ಮ ಎತ್ತಿಂದ ಅದ್ರಿ ಅದು.
ಹಾ, ಯಾವುದು?
ಕುರ ಬಾಪುನ ಎತ್ತಿಂದ್ರಿ ಇದು.
ಇದು ಬಾಪುನ ಎತ್ತಿಂದು. ಹಾ, ಮತ್ತೆ ಅದು?
ಅದು ನಮ್ಮ ಎತ್ತಿಂದ ರೀ, ನಾಲ್ಕು ಲಕ್ಷ ಹೋದವ್ರು ಮಾರಿದಿರಿ, ಆ ಎತ್ತಿಂದ ಅದು.
ಹಾ ಹಾ, ಸರಿ ಅಜ್ಜ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.